Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. Congress ಪಕ್ಷದಲ್ಲಿರುವ ನಾಯಕರೇ BJP ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ನಾಯಕರು ಇರುವ ತನಕ Congress ಗೆ ಕಂಟಕ ತಪ್ಪಿದ್ದಲ್ಲ. ಅಂತಹ ನಾಯಕರನ್ನ ಪಕ್ಷದಿಂದ ಹೊರದಬ್ಬದಿದ್ರೆ Congress ಪಕ್ಷಕ್ಕೆ ಉಳಿಗಾಲ ಇಲ್ಲ. ಈ ಮಾತುಗಳನ್ನ ಈವರೆಗೆ ಹಲವು ಮಂದಿ ಹೇಳಿದ್ದಾರೆ. ಎಷ್ಟೋ ಮಂದಿ ಈ ವಿಚಾರದಲ್ಲಿ Congress ಪಕ್ಷಕ್ಕೆ ಬುದ್ಧಿ ಮಾತು ಹೇಳಿದ್ದಾರೆ. Congress ಸಿನ ಸಮಾನ ಮನಸ್ಕರು, ರಾಜಕೀಯ ಪಾಲುದಾರರು, ಹಾಗೆ ಒಂದಷ್ಟು ರಾಜಕೀಯ ವಿರೋಧಿಗಳು ಕೂಡ Congress ವಿಚಾರದಲ್ಲಿ ಈ ಬುದ್ಧಿ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಅವರ್ಯಾರ ಮಾತುಗಳನ್ನು Congress ಪಕ್ಷ ಕಿವಿಗೆ ಹಾಕಿಕೊಂಡಿರಲಿಲ್ಲ. Congress ಗೆ ಏನಿದ್ರೂ ಶಂಖದಿಂದಲೇ ತೀರ್ಥ ಬರಬೇಕು, ಅದು ಗರ್ಭಗುಡಿಯಿಂದ ಬರಬೇಕು, ಇಲ್ಲಾಂದ್ರೆ ಆ ಪ್ರಸಾದವನ್ನು ಅವರು ಸ್ವೀಕರಿಸೋದಿಲ್ಲ. ಕೊನೆಗೂ ಅದು Congress ಸಿನ ಗರ್ಭಗುಡಿಯಿಂದಲೇ ಬಂದಿದೆ. Congress ಅಧಿನಾಯಕ Rahul Gandhi ಅವರೇ ಆ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಇನ್ನಾದರೂ ಈ ವಿಚಾರದಲ್ಲಿ Congress ಎಚ್ಚೆತ್ತುಕೊಳ್ಳುತ್ತಾ ಗೊತ್ತಿಲ್ಲ. Congress ನಾಯಕ Rahul Gandhi ಅವರು ಸದ್ಯದ ಭಾರತದ ರಾಜಕಾರಣದ ಮಟ್ಟಿಗೆ ಸತ್ಯವನ್ನ ಮಾತನಾಡುವ, ವಾಸ್ತವಗಳನ್ನ ತೆರೆದಿಡುವ, ಪ್ರಾಮಾಣಿಕ ಮಾತುಗಳನ್ನಾಡುವ ಒಬ್ಬ ರಾಜಕಾರಣಿ. ಶುಗರ್ ಕೋಟೆಡ್ ಮಾತುಗಳನ್ನಾಡುವ ರಾಜಕಾರಣಿಗಳ ಸುಳ್ಳು ಮಾತುಗಳಿಗಿಂತ, ಅವರ ಅಪ್ರಾಮಾಣಿಕ ಮಾತುಗಳಿಗಿಂತ Rahul Gandhi ಅವರ ಖಾರವಾದ ಸತ್ಯವಾದ ಮಾತುಗಳೇ ಎಷ್ಟೋ ವಾಸಿ. Rahul Gandhi ಹೆಚ್ಚು ಹೆಚ್ಚು ಸತ್ಯ ಮಾತಾಡ್ತಾರೆ. ಅದು ಸಂಸತ್ನ ಒಳಗೆ ಆಗಲಿ ಹೊರಗೆ ಆಗಲಿ, ಪಕ್ಷದ ವೇದಿಕೆಯಲ್ಲಿ ಆಗಿರಲಿ, Rahul Gandhi ಆಡುವ ಮಾತುಗಳಲ್ಲಿ ವಾಸ್ತವಗಳಿರುತ್ತೆ, ಪ್ರಾಮಾಣಿಕತೆಯೂ ಇರುತ್ತೆ. ಅದೇ Rahul Gandhi ಅವರು ಇತ್ತೀಚೆಗೆ Congress ಸಿನ ಒಂದಷ್ಟು ನಾಯಕರ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದಾರೆ. Congress ನಲ್ಲಿದ್ದುಕೊಂಡು BJP ಪರವಾಗಿ ಕೆಲಸ ಮಾಡುವ ಪಕ್ಷದ್ರೋಹಿ ನಾಯಕರ ಬಂಡವಾಳಗಳನ್ನ ಸ್ವತಃ Rahul Gandhi ಬಿಚ್ಚಿಟ್ಟಿದ್ದಾರೆ. ಅಂತಹವರನ್ನ ಪಕ್ಷ ಒದ್ದು ಹೊರಗಟ್ಟಬೇಕು ಅನ್ನೋ ಧಾಟಿಯಲ್ಲಿ Rahul Gandhi ಮಾತನಾಡಿದ್ದಾರೆ. Congress ಪಕ್ಷದಲ್ಲಿದ್ದುಕೊಂಡೇ BJP ಪರವಾಗಿ ಕೆಲಸ ಮಾಡುವವರು ಇದ್ದಾರೆ, ಅಂತಹವರನ್ನ ಹೊರದಬ್ಬಬೇಕು ಅಂತ Rahul Gandhi ಅವರು ಇತ್ತೀಚೆಗೆ ಹೇಳಿದರು. BJP ಪರವಾಗಿ ಕೆಲಸ ಮಾಡುವ Congress ನಾಯಕರನ್ನ ಪಕ್ಷದಿಂದ ಹೊರಗಟ್ಟಬೇಕು ಅಂತ Rahul Gandhi ನೇರವಾಗಿ, ಸ್ಪಷ್ಟವಾಗಿ, ಧೈರ್ಯದಿಂದ ಹೇಳಿದ್ದಾರೆ. ಅವರು ಅಹಮದಾಬಾದಿನಲ್ಲಿ ನಿಂತು ಗುಜರಾತ್ Congress ಬಗ್ಗೆ ಈ ಮಾತುಗಳನ್ನು ಹೇಳಿದರು. ಆದರೆ Rahul Gandhi ಅವರು ಗುಜರಾತನ್ನ ಸೂಚ್ಯವಾಗಿ ಹೇಳುವ ಮೂಲಕ ಇಡೀ ದೇಶದ Congress ಪಕ್ಷಕ್ಕೆ ಸಂಬಂಧಿಸಿ ಈ ಮಾತುಗಳನ್ನ ಹೇಳಿದ್ದಾರೆ. ಅಂದಹಾಗೆ BJP ಪರವಾಗಿ ಕೆಲಸ ಮಾಡುವ Congress ನಾಯಕರು ಕೇವಲ ಗುಜರಾತಿನಲ್ಲಿ ಮಾತ್ರ ಇರೋದಲ್ಲ, ಅವರು ಹರಿಯಾಣದಲ್ಲೂ ಇದ್ದಾರೆ, ಮಹಾರಾಷ್ಟ್ರದಲ್ಲೂ ಇದ್ದಾರೆ, ಹಿಮಾಚಲದಲ್ಲೂ ಇದ್ದಾರೆ, ತೆಲಂಗಾಣದಲ್ಲೂ ಇದ್ದಾರೆ, ನಮ್ಮ ಕರ್ನಾಟಕದಲ್ಲೂ ಇದ್ದಾರೆ. ಕರ್ನಾಟಕದ ಕರಾವಳಿ ಭಾಗದಲ್ಲಂತೂ ಬೇಕಾದಷ್ಟು ಮಂದಿ ಇದ್ದಾರೆ. ಅಂಥವರು ಸಿದ್ದರಾಮಯ್ಯ ಮತ್ತು DKಶಿ ಪಕ್ಕದಲ್ಲೂ ಇರಬಹುದು, KPCCಯಲ್ಲೂ ಇರಬಹುದು. ಅಂಥವರನ್ನೆಲ್ಲ ಇಟ್ಕೊಂಡು ಈ Congress ಪಕ್ಷ ಇಲ್ಲಿ ಕೆಲಸ ಮಾಡ್ತಾ ಇದೆ. ಅವರನ್ನೆಲ್ಲ ಯಾವಾಗ Congress ಹೊರದಬ್ಬುತ್ತೋ ಗೊತ್ತಿಲ್ಲ. Rahul Gandhi ಹೇಳಿದ ರೀತಿಯಲ್ಲಿ ಕರ್ನಾಟಕ Congress ನಲ್ಲೂ BJP ಪರವಾಗಿ ಕೆಲಸ ಮಾಡುವ ನಾಯಕರು ಇರಬಹುದು ಅಂತ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಅದೇ ಕಾರಣಕ್ಕೆ BJP ಸರ್ಕಾರ ಬದಲಾಗಿ Congress ಸರ್ಕಾರ ರಚನೆಯಾದರೂ ಆಡಳಿತ ಯಂತ್ರ ಬದಲಾದಂತೆ ಕಾಣ್ತಾ ಇಲ್ಲ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. 40% ಕಮಿಷನ್ ಪಡೆದವರ ಮೇಲೆ ಯಾವ ಕ್ರಮವೂ ಈವರೆಗೂ ಆಗಿಲ್ಲ. ಕೋವಿಡ್ ಹಗರಣದಲ್ಲಿ ಅದರಲ್ಲಿ ಲೂಟಿ ಮಾಡಿದವರನ್ನ ಟಚ್ ಮಾಡಿಲ್ಲ. ನೇಮಕಾತಿ ಹಗರಣಗಳು, ಬಿಟ್ಕಾಯಿನ್ ಹಗರಣಗಳು, ಇನ್ನೂ ಅನೇಕ BJP ಕಾಲದ ಹಗರಣಗಳ ಬಗ್ಗೆ ಚುನಾವಣಾ ಪೂರ್ವದಲ್ಲಿ ಅಬ್ಬರಿಸಿದ್ದ Congress ಈಗ ಸೈಲೆಂಟ್ ಆಗಿದೆ. ಪರಶುರಾಮನ ಮೂರ್ತಿಯಲ್ಲಿ ದುಡ್ಡು ನುಂಗಿದವರನ್ನ Congress ಸುಮ್ಮನೆ ಬಿಟ್ಟಿದೆ. ಮಹಿಳಾ ಸಮುದಾಯವನ್ನ ನಿಂದಿಸಿದ ಕಲ್ಲಡ್ಕ ಭಟ್ಟನನ್ನ ನಾವು ಬಂಧಿಸಲ್ಲ ಅಂತ Congress ಸರ್ಕಾರ ಹೈಕೋರ್ಟಿಗೆ ಹೇಳುತ್ತೆ. ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿ ಪೊಲೀಸರಿಗೆ ಬೈದು ಬೆದರಿಕೆ ಹಾಕುವ BJP ಶಾಸಕನನ್ನ Congress ಸರ್ಕಾರ ಬಂಧಿಸೋದಿಲ್ಲ. ಮಸೀದಿ ಮುಂದೆ ಡಿಜೆ ಹಾಕಿ ಘೋಷಣೆ ಕೂಗಿ ಅಶಾಂತಿ ಮೂಡಿಸುವ ಸಂಘ ಪರಿವಾರದವರ ಮೇಲೆ ಕ್ರಮಗಳು ಆಗೋದಿಲ್ಲ. ಇಲ್ಲಿ ಸಂಘ ಪರಿವಾರದ ದ್ವೇಷ ಭಾಷಣಗಳು ಯಥಾ ಪ್ರಕಾರ ಮುಂದುವರೆದಿದೆ. ಅವರ ಅನೈತಿಕ ಪೊಲೀಸ್ ಗಿರಿಗಳು ಮುಂದುವರೆದಿದೆ. ವಿದ್ಯಾರ್ಥಿಯ ನಾಪತ್ತೆ ಪ್ರಕರಣವನ್ನ ಸಂಘ ಪರಿವಾರ ಧರ್ಮ ದ್ವೇಷಕ್ಕೆ ಬಳಸಿಕೊಂಡು ದ್ವೇಷ ಭಾಷಣ ಮಾಡಿದ್ರು ಅವರ ಮೇಲೆ ಕ್ರಮ ಆಗೋದಿಲ್ಲ. ಕೊರಗಜ್ಜನ ಕ್ಷೇತ್ರದಲ್ಲಿ ಮಹಿಳೆಯರನ್ನ ಅಪಮಾನಿಸುವ ಧರ್ಮದ ದ್ವೇಷದ ಭಾಷಣಗಳ ಕೇಳಿ ಬಂದ್ರು ಅದರ ವಿರುದ್ಧ ಯಾವ ಕ್ರಮಗಳು ಆಗೋದಿಲ್ಲ. ಆದರೆ ಮಸೀದಿ ಪಕ್ಕದ ರಸ್ತೆಯಲ್ಲಿ, ಅದು ಕೂಡ ಒಳ ರಸ್ತೆಯೊಂದರಲ್ಲಿ ಶುಕ್ರವಾರದಂದು 4-5 ಜನ ನಮಾಜ್ ಮಾಡಿದ ತಕ್ಷಣ ಅದರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗತ್ತೆ. BJP ಶಾಸಕರು ಮುಖ್ಯ ರಸ್ತೆಯಲ್ಲೇ ಪೆಂಡಾಲ್ ಹಾಕಿ ಫುಡ್ ಫೆಸ್ಟ್ ಮಾಡಬಹುದು, ಮುಖ್ಯ ರಸ್ತೆಯಲ್ಲೇ ರಸಮಂಜರಿ ಮಾಡಬಹುದು. ಆಗ ಸುಮೋಟೋ ಕೇಸ್ ತಲೆಮರೆಸ್ಕೊಂಡಿರುತ್ತೆ. ಹಾಗೆ ಮಂಗಳೂರು ನಗರದ ಪ್ರಮುಖ ರಸ್ತೆಗಳನ್ನ BJP ನಾಯಕರ ಆಹಾರ ಮೇಳಕ್ಕೆ ಬಳಸಿಕೊಂಡು ಇಡೀ ನಗರದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಮಾಡಬಹುದು. ಅದರ ಮೇಲೆ ಯಾವ ಕೇಸ್ ಕೂಡ ಆಗೋದಿಲ್ಲ, ಯಾವ ನೋಟಿಸೂ ಇಲ್ಲ. ಇದಿಷ್ಟು ಕಳೆದ 2 ವರ್ಷಗಳಲ್ಲಿ ಕರ್ನಾಟಕದಲ್ಲಿ Congress ಸರ್ಕಾರ ಇರುವಾಗ ನಡೆದಿರುವ ವಿದ್ಯಮಾನಗಳು. ಹಾಗಾಗಿ ಕರ್ನಾಟಕದಲ್ಲೂ Congress ನಾಯಕರು BJP ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. Rahul Gandhi ಅವರು ಹೇಳಿರುವ ಹಾಗೆ ಆ ನಾಯಕರು ಯಾರು ಅನ್ನೋದನ್ನ ಪತ್ತೆ ಹಚ್ಚಿ ಅವರನ್ನ ಪಕ್ಷದಿಂದ ಹೊರದಬ್ಬುವುದು ಉತ್ತಮ. ಗುಜರಾತ್ Congress ಬಗ್ಗೆ ಬೆಳಕು ಚೆಲ್ಲಿರುವ Rahul Gandhi ಒಮ್ಮೆ ಕರ್ನಾಟಕದ Congress ಬಗ್ಗೆ ಇಣುಕಿ ನೋಡಿದರೆ ಇಲ್ಲೂ ಕೂಡ ಗುಜರಾತ್ ಥರದ ಬೇಕಾದಷ್ಟು ನಾಯಕರು ಸಿಗಬಹುದು. ಆದರೆ ಕರ್ನಾಟಕದಲ್ಲಿ Congress ನಾಯಕತ್ವ ಮತ್ತು ಕಾರ್ಯಕರ್ತರ ಪಡೆ ಬಲಿಷ್ಠವಾಗಿರುವುದರಿಂದ ಗುಜರಾತ್ ರೀತಿಯಲ್ಲಿ ಇಲ್ಲಿ ಏಟು ಬೀಳೋದಿಲ್ಲ ಅಷ್ಟೇ. ಹಾಗಂತ Congress ಪಕ್ಷದಲ್ಲಿರುವ BJP ಪರವಾದ ನಾಯಕರ ಬಗ್ಗೆ Congress ಮೈಮರೆತರೆ ಕರ್ನಾಟಕದಲ್ಲೂ ಗುಜರಾತ್ ಪರಿಸ್ಥಿತಿ ಬರಬಹುದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.